ॐ सहनावतु सहनौ भुनक्तु सह वीर्यङ्करवावहै तेजस्विनावधीतमस्तु ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ ವಂದಿಸಿ, ಜಗದ್ಗುರು ವೀರಭದ್ರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪೂಜ್ಯರಿಗೂ ವಂದಿಸಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ನಿಮ್ಮೆಲ್ಲರಿಗೂ ಶುಭವನ್ನು ಹೇಳಿ, ಇವತ್ತಿನ ಈ ಯಾವ ವ್ಯಾಸ ಪೌರ್ಣಿಮಾ ಅಥವಾ ಗುರು ಪೌರ್ಣಿಮಾ ಅಂತಿದ್ರು, ಇದು ಬಹಳ ಶ್ರೇಷ್ಠವಾದದ್ದು. ವ್ಯಾಸ ಭಗವಾನ ಉಪದೇಶವನ್ನು ಪ್ರಾರಂಭ ಮಾಡಿದ್ದು ಈ ವ್ಯಾಸ ಪೌರ್ಣಿಮೆ ದಿವಸನೇ. ಅದಕ್ಕೆ ವ್ಯಾಸ ಪೌರ್ಣಿಮೆ ಅಂತ ಬಂತು. ವ್ಯಾಸ ಭಗವಂತ ಪ್ರವಚನವನ್ನು, ವೇದವನ್ನು ಅಥವಾ ಅನೇಕ ಗ್ರಂಥಗಳನ್ನು ರಚನಾ ಮಾಡಿ ಉಪದೇಶವನ್ನು ಪ್ರಾರಂಭ ಮಾಡಿದ್ದು ಈ ಪೌರ್ಣಿಮಾ. ಅದಕ್ಕೆ ವ್ಯಾಸ ಪೌರ್ಣಿಮಾ ಅಂತ ಹೆಸರು ಬಂತು, ಅಥವಾ ಗುರು ಪೌರ್ಣಿಮಾ ಅಂತ ಹೆಸರು ಬಂತು. ಆದ್ದರಿಂದ ಇಂಥ ಪವಿತ್ರವಾಗಿರ್ತಕ್ಕಂಥ ಈ ಸಮಯದಲ್ಲಿ ನೀವೆಲ್ಲರೂ ಕೂಡ ಭಾಗಿಗಳಾಗಿದ್ದೀರಿ. ಬಹಳ ಪುಣ್ಯ, ಬಹಳ ಶ್ರೇಷ್ಠವಾದ ಈ ಹಬ್ಬ ಇದು ಒಂದು. ಇಂಥ ಯಾವ ವ್ಯಾಸ ಪೌರ್ಣಿಮೆಯ ದಿವಸ ನೀವೆಲ್ಲರೂ ಕೂಡ ಭಯಭಕ್ತಿ ಶ್ರದ್ಧೆಯಿಂದ ಬಂದು ಶ್ರವಣವನ್ನು ಮಾಡ್ತಾ ಇದ್ದೀರಿ. ಅಷ್ಟೆಲ್ಲ ದಾನವನ್ನು ಮಾಡ್ಯಾರಿ. ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ, ಹಿಂಗೆ ಅನೇಕ ದಾನಗಳಿದಾವೆ. ಆ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದದ್ದು ಅನ್ನದಾನ. ಅನ್ನದಾನ ಮಹಾದಾನಂ ಅಂತ ಹೇಳ್ತದೆ. ಎಲ್ಲ ದಾನಗಳಕ್ಕಿಂತಲೂ ಅನ್ನದಾನ ಶ್ರೇಷ್ಠ. ಆದ್ದರಿಂದ ಎಷ್ಟೋ ಭಕ್ತಾದಿಗಳು ಅನ್ನದಾನಕ್ಕಾಗಿ ತನುಮನ ಧನಗಳನ್ನು ಅರ್ಪಣೆ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಆ ಗುರುನಾಥನ ಆಶೀರ್ವಾದ ಇದ್ದೇ ಇದೆ.
ಇವತ್ತಿನ ಈ ಗುರು ಪೌರ್ಣಿಮೆಯ ದಿವಸ ನಾವೆಲ್ಲರೂ ಕೂಡ ಭಯಭಕ್ತಿ ಶ್ರದ್ಧೆಯಿಂದ ಬಂದಿದ್ದೇವೆ. ಬಂದು ಗುರುಗಳ ಆಶೀರ್ವಾದವನ್ನು, ಗುರುಗಳ ದರ್ಶನವನ್ನು ನೀವು ಮಾಡಿರಿ. ದರ್ಶನ ಆಶೀರ್ವಾದ ಎರಡೂ ಆಗ್ತಾವೆ. ಇವಾಗ ಆ ಗುರುನಾಥನ ಉಪದೇಶವನ್ನು ನಾವು ವ್ಯಾಸ ಭಗವಂತನ ಹೇಳಿರ್ತಕ್ಕಂಥ ಉಪದೇಶದ ಮೂಲಕವಾಗಿ ನಾವೆಲ್ಲರೂ ಕೂಡ ಶ್ರವಣ ಮಾಡೋಣ. ಬಹಳ ಶ್ರೇಷ್ಠವಾದದ್ದು. ಶ್ರೇಷ್ಠವಾದಂಥ ಈ ದಿವಸದಲ್ಲಿ ನಾವು ಗುರು ಪೌರ್ಣಿಮಾ ಅಂತ, ಗುರು ಪೌರ್ಣಿಮಾ, ವ್ಯಾಸ ಪೌರ್ಣಿಮಾ ಅಂಥೇಳಿ ನಾವು ಅನೇಕ ಇದಾಗಿ ಕಳೆದೇವಿ. ನೀವೆಲ್ಲರೂ ಕೂಡ ಭಕ್ತಿಯಿಂದ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಭಗವಂತನು ಸದ್ಗುರು ವೀರಭದ್ರ ಮಹಾಸ್ವಾಮೀಜಿಯವರು ಶುಭವನ್ನು ಕೋರ್ತಾರೆ, ಆಶೀರ್ವಾದವನ್ನು ಮಾಡ್ತಾರೆ. ನೀವೆಲ್ಲ ಶ್ರದ್ಧೆಯಿಂದ ಭಕ್ತಿಯಿಂದ ಶ್ರವಣ ಮಾಡ್ತಾ ಇದ್ದೀರಿ, ಮಾಡ್ರಿ. ಮನುಷ್ಯ ಜನ್ಮ ಶ್ರೇಷ್ಠವಾದದ್ದು. ಶ್ರೇಷ್ಠವಾದ ಮನುಷ್ಯ ಜನ್ಮ ನಾವು ಸಾರ್ಥಕ ಮಾಡಿಕೊಳ್ಬೇಕಾದ್ರೆ ಇದನ್ನು ಮನುಷ್ಯ ಜನ್ಮವನ್ನು ಶ್ರೇಷ್ಠವಾದಂಥ ಸಾಧನಗಳ ಮೂಲಕವಾಗಿ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡ ಧನ್ಯರಾಗಬೇಕು. ಅದಕ್ಕಾಗಿ ಬಂದದ್ದು ಮನುಷ್ಯ ಜನ್ಮ. ವಿಷಯಾದಿಗಳನ್ನು ಭೋಗಿಸುವುದಕ್ಕಷ್ಟ ಅಲ್ಲ, ಅನೇಕ ಜನ್ಮಗಳು ಅದಕ್ಕೆ ಹೋಗ್ಯ ವಿಷಯಗಳನ್ನು ಭೋಗಿಸುವುದಕ್ಕೋಸ್ಕರವಾಗಿ. ಈ ಜನ್ಮದಲ್ಲೇ ಯಥಾರ್ಥ ಜ್ಞಾನ, ಭಗವತ್ ಸಾಕ್ಷಾತ್ಕಾರ, ಪರಮಾತ್ಮನ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡು ಮುಕ್ತಿಯನ್ನು ಪಡ್ಕೊಳ್ಳಲಿಕ್ಕೆ ಯೋಗ್ಯವಾದದ್ದು ಮನುಷ್ಯ ಜನ್ಮ. ಇಂಥ ಜನ್ಮಕ್ಕೆ ನಾವು ಬಂದೇವಿ. ಈ ಜನ್ಮವನ್ನು ನಾವು ಸಾರ್ಥಕ ಮಾಡಿಕೊಳ್ಬೇಕಾದ್ರೆ ಇಂಥ ಸತ್ಸಂಗ ಮಾಡಬೇಕು, ಗುರುಗಳ ದರ್ಶನ ಮಾಡಬೇಕು, ವೇದ ಪುರಾಣ ಆಗಮಾದಿಗಳನ್ನು ಶ್ರವಣ ಮಾಡಬೇಕು. ಮಾಡಿ ನಾನು ಯಾರು ಎಂಬುದನ್ನು, ನಾನು ಯಾತಕ್ಕಾಗಿ ಬಂದೇನೆ, ಈ ಮನುಷ್ಯ ಜನ್ಮವನ್ನು ತೊಟ್ಟ ಈ ಭೂಮಿ ಮೇಲೆ ನಾ ಬಂದದ್ದ ಕಾರಣ ಏನು, ಯಾವುದಕ್ಕಾಗಿ ಬಂದೇನೆ ಅನ್ನೋದನ್ನು ವಿಚಾರ ಮಾಡಬೇಕು. ಬರೋ ಉಣ್ಣೋದು ತಿನ್ನೋದು ಒಂದು ಸತ್ತೋಗೋದಷ್ಟಲ್ಲ. ನಾವು ಬಂದ ಮೇಲೆ ನಾನು ಬಂದದ್ದು ಯಾತಕ್ಕೆ ಅನ್ನೋದನ್ನು ವಿಚಾರ ಮಾಡಬೇಕು. ಯಾತಕ್ಕಾಗಿ ಪರಮಾತ್ಮ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡ ಮನುಷ್ಯ ಜನ್ಮವನ್ನು ಶ್ರೇಷ್ಠವಾದಂಥ ಪಥದಲ್ಲಿ ಒಯ್ದು ಮುಕ್ತಿಯನ್ನು ಪಡ್ಕೊಳ್ಬೇಕಾಗಿತ್ತು, ಶಾಶ್ವತವಾದ ಸುಖವನ್ನು ಪಡ್ಕೊಳ್ಬೇಕಾಗಿತ್ತು. ನಾವೆಲ್ಲರೂ ಶಾಶ್ವತವಾದ ನಿತ್ಯವಾದ ಸುಖವನ್ನು ಪಡ್ಕೊಳ್ಳೋದಕ್ಕಾಗಿಯೇ ಬಂದದ್ದು ಇದು ಮನುಷ್ಯ ಜನ್ಮ. ಇಂಥ ಮನುಷ್ಯ ಜನ್ಮದಲ್ಲಿ ನಾವು ಬಂದು ಇಂಥದ್ದನ್ನು ಮಾಡ್ಲಿಕ್ಕತ್ತೀವಿ. ಬಹಳ ಶ್ರೇಷ್ಠ. ಗುರು ಸನ್ನಿಧಾನಕ್ಕೆ ಬರ್ತೀರಿ, ಗುರುಗಳ ದರ್ಶನ ಮಾಡ್ಕೊಳ್ತೀರಿ, ಗುರುಗಳ ಉಪದೇಶವನ್ನು ಕೇಳ್ತೀರಿ. ಅದರಂತೆ ಭಯ ಭಕ್ತಿ ಶ್ರದ್ಧೆಯಿಂದ ಕೂಡ್ಕೊಂಡ ನೀವು ಗುರುಗಳ ಉಪದೇಶವನ್ನು ಕೇಳಿ ಜನ್ಮವನ್ನು ಸಾರ್ಥಕ ಮಾಡ್ಕೊಳಕತ್ತೀರಿ. ಅದಕ್ಕೆ ಮನುಷ್ಯ ಜನ್ಮ ಅಂದರೆ ನರಜನ್ಮ ಬಂದದ್ದು ಅದಕ್ಕಾಗಿನೇ. ನರಜನ್ಮದಿಂದಿಹದಳು ಮಿಗಿಲುಂಟೆ ಅಂತ ಹೇಳ್ಯಾರ. ಎಲ್ಲ ಜನ್ಮಗಳಕ್ಕಿಂತಲೂ ಶ್ರೇಷ್ಠವಾದದ್ದು ಮನುಷ್ಯ ಜನ್ಮ. ಇಂಥ ಮನುಷ್ಯ ಜನ್ಮಕ್ಕೆ ನಾವು ಬಂದ ಸಮಯದಲ್ಲಿ ನಾವು ಇಂಥ ಸತ್ಸಂಗ ಮಾಡಬೇಕು. ಬಹಳ ಶ್ರೇಷ್ಠ ಇದು.
ಈ ಸತ್ಸಂಗ ಸಿಗುವುದೇ ದುರ್ಲಭ, ಸತ್ಸಂಗತಿ ದುರ್ಲಭ ಅಂತ ಹೇಳ್ತಾರೆ. ಅತ್ಯಂತ ದುರ್ಲಭವಾದದ್ದು, ಅತ್ಯಂತ ಶ್ರೇಷ್ಠವಾದದ್ದು. ಇಂಥದ್ದನ್ನು ನಾವು ನಮ್ಮ ಜೀವನದಲ್ಲಿ ಮೇಲಿಂದ ಮೇಲೆ ಸತ್ಸಂಗ ಮಾಡೋಣ, ಸದ್ಗುರುಗಳ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗೋಣ, ಶಾಶ್ವತವಾದ ಸುಖವನ್ನು ಪಡ್ಕೊಂಡ ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಧನ್ಯರಾಗೋಣ. ಸಮಯ ಭಾಳ, ಸಮಯವೂ ಇಲ್ಲ, ಮಳೆಯದೆ. ಮಳೆ ಇರುವುದರಿಂದ ಸುಮ್ಮನೆ ಮಳೆಯಾಗ ಪ್ರವಚನ ಮಾಡೋಕ್ಕಿಂತಲೂ ಒಂದಷ್ಟು ಮಹಾತ್ಮರ ದರ್ಶನ ಮಾಡಿಕೊಳ್ರಿ. ಮಹಾತ್ಮರ ದರ್ಶನವೇ ಶ್ರೇಷ್ಠವಾದ. ಸಾಧೂನಾಂ ದರ್ಶನಂ ಪುಣ್ಯಂ ತೀರ್ಥಭೂತಾಳಿ ಸಾಧವ ಅಂಥೇಳಿ ಉಪನಿಷತ್ತು ಇದಾವ. ಒಂದು ಶ್ಲೋಕದೆ, ಸಾಧೂನಾಂ ದರ್ಶನಂ ಪುಣ್ಯಂ ಅಂತ. ಸಾಧು ಸತ್ಪುರುಷರ ದರ್ಶನ ಮಾಡ್ಕೊಳ್ಳೋದೇ ಪುಣ್ಯ ಇದೆ. ಇಂಥ ಪುಣ್ಯ ಸಿಗುವುದ ದುರ್ಲಭ ಅಂತದ. ನೀವೆಲ್ಲ ಪುಣ್ಯಾತ್ಮರು ಇಂಥ ಸತ್ಸಂಗಕ್ಕೆ ಬಂದಿರಿ, ಮಹಾತ್ಮರ ದರ್ಶನ ಮಾಡ್ಕೊಂಡಿರಿ, ಅವರ ಉಪದೇಶವನ್ನು ಕೇಳಿ ನಿಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಂಡ್ರೆ ಮುಕ್ತರಾಗ್ರಿ. ಇನ್ನು ಮುಂದಿನ ಕಾರ್ಯಕ್ರಮದಾಗ ಹೇಳ್ತಾರೆ. ಓಂ ತಗೋರಪ್ಪ ಹೇಳ್ರಿ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ, ಮೋಕ್ಷಾಪೇಕ್ಷೆಗೆ ತತ್ವಮುಖದ ಅರ್ಥವ ಬೋಧಿಸಿದೆ, ಗುರುವರ ಅರ್ಥವ ಬೋಧಿಸಿದೆ. ಮೋಕ್ಷಾವಾಹನ ಶಂಕರ ನಾಮೋಚ್ಚಾರವ ಮಾಡಿಸಿದೆ, ಗುರುವರುಚ್ಚಾರವ ಮಾಡಿಸಿದೆ. ಶ್ಯಾಮಧಾಮ ಶ್ರೀ ರಾಮ ಪಿಂಗ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವ ನಾಶಿಸಿ ಜಗವು ಶಾಂತಿಯ ಬೀರಿದಿ, ಗುರುವರ ಶಾಂತಿಯ ಬೀರಿದಿ. ಶರಣ ಭಜನ ದುರಿತ ವೃಂದವ ತ್ವರಿತದಿ ನಾಶಿಸಿದಿ, ಗುರುವರ ತ್ವರಿತದಿ ನಾಶಿಸಿದಿ. ವರಪೂರಕಾಪುರ ದೈವದಿಂದಲೇ ನಿರುತದಿ ವಾಸಿಸಿದಿ, ಗುರುವರ ನಿರುತದಿ ವಾಸಿಸಿದಿ. ಗುರುರಾಜ ಚಾರೂರ ಸಮರ್ಥ ಬೆಳಗುವೆ ಆರತಿಯ, ಗುರುವರ ಬೆಳಗುವೆ ಆರತಿ, ಬೆಳಗುವೆ ಆರತಿ, ಬೆಳಗುವೆ ಆರತಿ. ಶುಭ ಮಂಗಳ ಜಯ ಜಯ ತೂ ಜಗಜ್ಜನನಿ ಮಂಗಳಾಂಬಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳ. ಕಾಳಿಕೆಯು ಎನಿಸುತ್ತಲೇ ಶೀಲ ಮಧುರೆಂಬವರ ಕುಳ ಕೈಟಭರೆಂಬ ಅಸುರರುಗಳ ಕಾಳಿ ಪುರುಷಾತ್ಮವನು ಸೀಳುತ್ತಲೇ ಮಸ್ತಕವ ಪೋಲು ಸತ್ಸವ ಮಾಡಿದ ಫಾಲಾಕ್ಷಿಯೇ. ದುಷ್ಟ ಮಹಿಷಾಸುರನು ಅಷ್ಟದಿಕ್ಪಾಲಕನ ಪಟ್ಟಣಕ್ಕೆ ದೊರೆಯಾಗಿ ದೇವತಾಳು ಕಷ್ಟ ಪರಿಹರಿಸಲು ನಿಷ್ಠೆಯಿಂದೊರೆಯಿರಲು ಹುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಯೇ. ಹಿರಿಯ ಶುಂಭನು ತಾನು ಕಿರಿಯಲಿ ಶುಂಭನು ಸುರರ ಬಾಧಿಸಲವರು ಮೊರೆಯಿಡುತ್ತೀರೇ. ದುರುಳ ದೈತ್ಯರ ಶಿರವ ಹರಿದು ಹರುಷವ ಕಾಲ ಗುರು ಚಿದಾನಂದ ಭಾರತಿ ದೇವಿ ಸದ್ಗುರು Shivananda Bharati ದೇವಿಗೆ ಜಯ ಮಂಗಳಂ ಶುಭ ಮಂಗಳ. ಜಯ ಜಯ ತೂ ಜಗಜ್ಜನನಿ ಮಂಗಳಾಂಬಗೆ ಜಯ ಮಂಗಳ ನಿತ್ಯ ಶುಭ ಮಂಗಳ ನಿತ್ಯ ಶುಭ ಮಂಗಳ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಹರ ಓಂ ಶಾಂತಿ ಶಾಂತಿ ಶಾಂತಿ. ಜಯ ಮಂಗಲ ಜಯ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ.
ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ, ಜಗದ್ಗುರು ಶ್ರೀ ಗುರುನಾಥಾರೂಢ ಸ್ವಾಮಿ ಮಹಾರಾಜ ಕಿ, ಜಗದ್ಗುರು ವೀರಭದ್ರ ಸ್ವಾಮಿ ಮಹಾರಾಜ ಕಿ.